ಎಲ್ಲರಿಗೂ ಕೂಡ ಈ ಒಂದು ಪಾನ್ ಕಾರ್ಡ್ ಹೊಸ ಅಪ್ಡೇಟ್ಗೆ ಸ್ವಾಗತ. ನಿಮ್ಮ ಹತ್ರ ಪಾನ್ ಕಾರ್ಡ್ ಇದ್ದರೆ ಈ ಕೂಡಲೇ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಇನ್ನೂ ಕೂಡ ಈ ಕೆಲಸ ಮಾಡಿಲ್ಲ ಅಂದರೆ ನಿಮ್ಮ ಪಾನ್ ಕಾರ್ಡ್ ರದ್ದಾಗುವ ಸಾಧ್ಯತೆ ಇದೆ. ಬನ್ನಿ, ಏನದು ಒಂದು ಹೊಸ ಅಪ್ಡೇಟ್ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ, ಏನು ಅಂತ ನೋಡೋಣ. ನೀವು ಗೂಗಲ್ ಅಥವಾ ಕ್ರೋಮ್ಗೆ ಹೋಗಿ ಮೊದಲನೇದಾಗಿ ಮತ್ತು ಅದರಲ್ಲಿ ಹೋಗಿ ಇ ಫಿಲ್ಲಿಂಗ್ ಅಂತ ಟೈಪ್ ಮಾಡಿ. ಅದರ ನೆಕ್ಸ್ಟು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂತ ಒಂದು ಫಸ್ಟೇ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಮತ್ತು ಅದನ್ನು ಸ್ಕ್ರಾಲ್ ಮಾಡಿ ಅಲ್ಲಿಗೆ ಒಂದು ಲಿಂಕ್ ಆಧಾರ್ ಸ್ಟೇಟಸ್ ಅಂತ ನಿಮಗೆ ತೋರಿಸ್ತಾ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಪಾನ್ ಕಾರ್ಡ್ ನಂಬರ್ ಅಥವಾ aadhaarcard ನಂಬರ್ ಎರಡರಲ್ಲಿ ಯಾವ್ದಾರು ಒಂದನ್ನು ಹಾಕಿ next ಸ್ಟೇಟಸ್ಗೆ ನೀವು ಕ್ಲಿಕ್ ಮಾಡಿ ನೋಡಿದಾಗ ಆವಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ aadhaarcard ಪಾನ್ ಕಾರ್ಡ್ಗೆ ಲಿಂಕ್ ಆಗಿದೆಯಾ ಇಲ್ವಾ ಅಂತ.
View link Aadhaar status.
ಈಗ ಆಲ್ರೆಡಿ ತುಂಬ ದಿನದಿಂದ ಈ ಒಂದು ಫ್ರೀ ಲಿಂಕಿಂಗ್ನ ಬಿಟ್ಟಿದ್ರು. ಆವಾಗ ಯಾರ್ಯಾರು ಸ್ವಲ್ಪ ಜನ ಲಿಂಕ್ ಮಾಡಿಸಿದ್ದಾರೆ. ಬಟ್ ಈಗ ರಾಜ್ಯ ಸರ್ಕಾರ ಅಂದರೆ ಮತ್ತೆ ಲಿಂಕ್ನ ಬಿಟ್ಟಿದೆ. ಅಂದರೆ ಇವಾಗ ಐನೂರು ರೂಪಾಯಿ ಫೈನ್ ಹಾಕಿದ್ದು ಹಾಕಿದ್ದಾರೆ ಮತ್ತು ಹಾಕಿದ್ರು. ಆವಾಗ ಸ್ವಲ್ಪ ಜನ ಮಾಡಿಸಿದ್ದಾರೆ. ಆದರೆ ಬಟ್ ಅಟ್ ಪ್ರೆಸೆಂಟ್ ಇವಾಗ ಏನಾಗಿದೆ ಅಂದರೆ ಸಾವಿರ ರೂಪಾಯಿ ಫೈನ ಹಾಕಿದ್ದಾರೆ. ಆದ್ದರಿಂದ ಯಾರೆಲ್ಲ ಇನ್ನು ಪಾನ್ ಕಾರ್ಡ್ಗೆ ಲಿಂಕ್ ಮಾಡಿಸಿಲ್ವೋ ಅಂಥವರೆಲ್ಲ ಈ ಕೂಡಲೇ ಲಿಂಕ್ ಮಾಡಿಸಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಈ ಒಂದು ಲಿಂಕಿಂಗ್ನ ಮತ್ತೆ ಬಂದ್ ಕೂಡ ಮಾಡೋ ಸಾಧ್ಯತೆಯೂ ಇರ್ಬೋದು ಲಿಂಕ್ ಬಿಡದೇ ಇದ್ದರೆ. ಮತ್ತು ಬನ್ನಿ, ಇವಾಗ ನೀವು ಸ್ಟೇಟಸ್ ಹೇಗೆ ಚೆಕ್ ಮಾಡೋದು ಅಂತ ನೋಡಿ ನೋಡಿದ್ವಿ. ಈಗ ಲಿಂಕ್ನ ಹೇಗೆ ಮಾಡೋದು ಅಂತ ಫೋನಲ್ಲಿ ಕೂಡ ನೋಡೋಣ. ಮತ್ತು ಇದೇ ಒಂದು ವೆಬ್ಸೈಟ್ನಲ್ಲಿ ನೀವು aadhaarcard ಮತ್ತು ಪಾನ್ ಕಾರ್ಡ್ಗೆ ಲಿಂಕ್ ಆಗಿದೆ ಅಂತ ನೋಡೋ ನೋಡೋದಾಗಿದೆ. ಈಗ ನೀವು ಈಗ ಲಿಂಕ್ ಮಾಡಬೇಕು ಅಂದರೆ ಲಿಂಕ್ aadhaarcard ಮೇಲೆ ಕ್ಲಿಕ್ ಮಾಡಬೇಕು. ಅದರಲ್ಲಿ ಒಂದು ಮೂರು ಸ್ಟೆಪ್ ಇರುತ್ತೆ. ಅದರಲ್ಲಿ ನೀವು ಪಾನ್ ಡೀಟೇಲ್ ಮತ್ತು ನಿಮ್ಮ aadhaarcard ಅಕೌಂಟ್ ನಂಬರ್ನ ಹಾಕಿ ಮತ್ತು ಅದನ್ನು ವ್ಯಾಲಿಡೇಟ್ ಕೊಡಿ. ಅದನ್ನು ಫೋನ್ಪೇ ಅಥವಾ ಗೂಗಲ್ ಪೇ ಯಾವುದ್ರಲ್ಲಾದರೂ ನೀವು ಒಂದು ಸಾವಿರ ರೂಪಾಯಿ ಫೇನ ಫೀಸ್ನ ಪೇ ಮಾಡಿದರೆ ಆಮೇಲೆ ಅದು ನಲವತ್ತೆಂಟು ಗಂಟೆಗಳ ನಂತರ ನಿಮಗೆ aadhaarcard ಪಾನ್ ಕಾರ್ಡ್ಗೆ ಲಿಂಕ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.